ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನ ಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ಕಚೇರಿಯಲ್ಲಿ ನೂತನವಾಗಿ ದಿವಂಗತ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣವನ್ನು ಉದ್ಘಾಟಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಎನ್ ನಂಜಯ್ಯ, ಉಪಾಧ್ಯಕ್ಷರಾದ ಎಚ್ ಎಸ್ ಶೋಭಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಕಾರ್ಯದರ್ಶಿ ಮನ್ನೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿನ್ನೂರಮ್ಮ, ಪಿ ನಂಜುಂಡ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಮುಂತಾದವರು ಹಾಜರಿದ್ದರು.
ಈ ಕೆಂಪಿಹಿದುಂಡಿ ಕಾರ್ಯಾಲಯದ ಕೆಂಪಿಹಿದುಂಡಿ ಗ್ರಾಮ ಪಂಚಾಯತಿ ವತಿಯಿಂದ ಶ್ರೀ ಅಬ್ದುಲ್ ನಜೀರ್ ಸಾಹೇಬ್ ಅವರ ನೂತನ ಒಂದು ಸಭಾಂಗಣವನ್ನು ಏರ್ಪಡಿ ಉದ್ಘಾಟನೆಯನ್ನು ಏರ್ಪಡಿ ಮಾಡಿದ್ದೇವೆ.
ಸಭಾಂಗಣವನ್ನು ಸಭಾಂಗಣ ಉದ್ಘಾಟನೆ ಪ್ರಾರಂಭ ಮಾಡಿದ್ದೇವೆ.
ಅದರಿಂದ ಎಲ್ಲ ನಮ್ಮ ಸದಸ್ಯರುಗಳು, ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮ ಪಂಚಾಯತಿಯಿಂದ ನಮ್ಮ ಪಿ ಡಿ ಒ ಸಾಹೇಬರು ಹಾಗೂ ನಮ್ಮ ಸೆಕ್ರೆಟರಿ ಆದಂಥ ನಮ್ಮ ಪ್ರಗ ಮನ್ನೇಗೌಡರು ಹಾಗೂ ನಮ್ಮ ಕಂಡಕ್ಟರ್ ಆದಂಥ
ಪಂಚಾಯತಿ ಸ್ಟಾಫು, ಪಿ ಡಿ ಒ, ಪಂಚಾಯತಿ ಸಿಬ್ಬಂದಿಗಳು,
ಮಹಾದೇವು ಹಾಗೂ ನಮ್ಮ ಕಂಪ್ಯೂಟರ್ ಆದಂಥ ಪುಷ್ಪ, ಇವರ ಸಹಕಾರದೊಂದಿಗೆ ಈ ಸಭಾಂಗಣವನ್ನು ಉದ್ಘಾಟನೆಯನ್ನು ಮಾಡಿ ಎಲ್ಲರಿಗೂ ನನ್ನ ಪೂರ್ವವಾದ ಶುಭಾಶಯಗಳು ತಿಳಿಸುತ್ತಾ, ನನ್ನ ಕೊನೆಯ ಕೊನೆಯ ಘಟ್ಟದಲ್ಲಿ ಈ ಅಧ್ಯಕ್ಷರ ಅವಧಿಯಲ್ಲಿ ಈ ಸಭಾಂಗಣವನ್ನು ಏರ್ಪಡಿಸಿದಂಥ ನಮ್ಮ ಪಿ ಡಿ ಒ ಸರ್ ಪ್ರಕಾಶ್ ಅವರು, ನಮ್ಮ ಮನ್ನೇಗೌಡರು, ಇವರಿಂದ ಅವ್ರಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ, ಹಾಗೂ ಕೊನೆ ನಮ್ಮ ಮೆಂಬರ್ಗಳು, ನಮ್ಮ ಸದಸ್ಯರುಗಳ ಅವರ ಸಮ್ಮುಖದಲ್ಲಿ ಅವರು ನಮ್ಮ ಸಹಕಾರ ನೀಡಿದ್ದಕ್ಕೆ ನನ್ನ ಧನ್ಯವಾದಗಳು, ಶುಭಾಶಯ.
ಎಲ್ಲರೂ ಬಿಡಿ ಸಾಕು. ಸಿಬ್ಬಂದಿಗಳು ಸಿಬ್ಬಂದಿಗಳು ಸಾಕು, ಬೇಕಾದಷ್ಟು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಗ್ರಾಮ ಪಂಚಾಯತಿ ನೂತನ ಸಭಾಂಗಣ ಉದ್ಘಾಟನೆ ಹಾಗೂ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ಶ್ರೀಯುತ ನಂಜೇಗೌಡ ವಹಿಸಿದ್ದಾರೆ. ಅವರಿಗೆ ಪಂಚಾಯತಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಆ, ಈ ಒಂದು ಸಭೆಗೆ ಉಪಾಧ್ಯಕ್ಷರಾದ ಶ್ರೀಮತಿ ಶೋಭಾ ಅವರಿಗೆ ಎಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಇಲ್ಲಿ ಆಗಮಿಸಿದ್ದಾರೆ ಹಿರಿಯ ಹಾಗೂ ಮಾಜಿ ಅಧ್ಯಕ್ಷರು, ಹಿರಿಯ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಸ್ವಾಗತವನ್ನು ಕೊಡ್ತಾ ಸಭೆಯನ್ನು ಆರಂಭಿಸ್ತಾ ಇದ್ದೇವೆ.
ನಮ್ಮ ಕೆಂಚುಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ವತಿಯಿಂದ ನೂತನ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣವನ್ನು ನಮ್ಮ ಅಧ್ಯಕ್ಷರಾದ ನಂಜಯ್ಯನವರು, ಉಪಾಧ್ಯಕ್ಷರಾದ ಶೋಭಾ ಗಿರಿಧರ್ ಅವರು ಹಾಗೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ಪ್ರಕಾಶ್ ಸರ್, ಮನ್ನೇಗೌಡರು, ಮಾಜಿ ಅಧ್ಯಕ್ಷರಾದ ಕೆ ಎಸ್ ರವಿ, ಸದಸ್ಯರುಗಳಾದ ಗಿರಿಧರ್, ಚಿನ್ನೂರಮ್ಮ, ಶ್ರುತಿ, ಲಕ್ಷ್ಮಮ್ಮ, ಶಿವಕುಮಾರಿ, ನಂಜುಂಡ, ಗಂಗಾಧರ್ ಹಾಗೂ ನನ್ನ ಸಹಿತ ಈ ಕಾ ಹೊಸ ಸಭಾಂಗಣವನ್ನು ಉದ್ಘಾಟನೆ ಮಾಡಿದರೆ. ಈ ಸಭಾಂಗಣಕ್ಕೆ ಕಾರಣಕರ್ತರಾದ ನಮ್ಮ ಪಿ ಡಿ ಒ ಪ್ರಕಾಶ್ ಅವರು ಪ್ರಕಾಶ್ ಅವರು ಭಾಳ ಶ್ರಮಪಟ್ಟು ನಮ್ಮ ಒಂದು ಈ ಸಭಾಂಗಣಕ್ಕೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಂಥ ಸಮಯದಲ್ಲಿ ಆ ಅನುದಾನವನ್ನು ನೂತನ ಸಭಾಂಗಣ ನಮ್ಮ ಒಂದು ಇದರಲ್ಲಿ ಯಾವುದು ಪಂಚಾಯತಿ ಸದಸ್ಯರು ಕೊನೆ ಆಗ್ತಿರೋದ್ರಿಂದ ಈ ಒಂದು ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಎಲ್ಲ ಅಧ್ಯಕ್ಷ ಸದಸ್ಯರುಗಳು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳೆಲ್ಲ ಸಹ ಸಹಕರಿಸೋದ್ರಿಂದ ಈ ಒಂದು ನೂತನ ಕ ಸಭಾಂಗಣವನ್ನು ಈ ದಿವಸ ಭಾಳ ಖುಷಿಯಿಂದ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಅಂತ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಗಿರೀಶ ಟಿ ಡಿ ತೊರೆಮಾವು ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಕೆಂಪಿಸಿದ್ನುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂದು ಶಕ್ತಿಯನ್ನು ತುಂಬಿದಂಥ ಅಬ್ದುಲ್ ನಜೀರ್ ಸಾಬ್ರವರ ಒಂದು ಸಭಾಂಗಣವನ್ನು ನವೀಕೃತಗೊಳಿಸಿ ಅನಾವರಣ ಮಾಡ್ತಾ ಇದ್ದೀವಿ ಇವತ್ತಿನ ದಿನ.
ನೀವು ಹ್ಞೂ ಹ್ಞೂ ಹ್ಞೂ.
ಆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಇನ್ನೂ ಒಂದು ಗಟ್ಟಿಗೊಳಿಸೋ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮಾತಾಡೋ ಯಜಮಾನ್ರ ಜೊತೆ ಮಾತಾಡ್ತೀಗ.
ಹೇಳಿ ಹೇಳಿ ಹೊಸ ಒಂದು.
ಅಬ್ದುಲ್ ನಜೀರ್ ಸಾಬ್ ಸಭಾಂಗಣವನ್ನು ಇವತ್ತು ಉದ್ಘಾಟಿಸಲಾಗಿದೆ ನೂತನವಾಗಿ. ಅವರ ಹೆಸರಿನಲ್ಲಿ ಸದಾ ಹಚ್ಚ ಹಸಿರಾಗಿ ಉಳಿಯಲಿ ಅಂತ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ನೂತನವಾಗಿ ಕಟ್ಟಡವನ್ನು ಉದ್ಘಾಟಿಸಲಾಗಿದೆ ಕೆ ಪಿ ಸಿ ಗ್ರಾಮದಿಂದ ಹಾಗೂ ಅಧ್ಯಕ್ಷರ ಪರವಾಗಿ.
ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ನೂತನ ಸಭಾಂಗಣವನ್ನು ಅಬ್ದುಲ್ ನಜೀರ್ ಸಾಬ್ ಅವರ ಹೆಸರಿನಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ ಅಬ್ದುಲ್ ನಜೀರ್ ಸಾಬ್ ಅವರು ಸಾರ್ವಜನಿಕರಿದ್ದಂತಹ ಆ ನೀರಿನ ಮಹತ್ವ ತಿಳಿಸಿ ಎಲ್ರಿಗೂ ನೀರು ಕೊಟ್ಟಂತಹ ಅವರಿಗೆ ನೀರು ಸಾಬ್ ಅಂತ ಪ್ರಖ್ಯಾತಿ. ಅವರ ಹೆಸರನ್ನ ನಮ್ಮ ಸಭಾಂಗಣಕ್ಕೆ ಇಟ್ಟು ಈ ದಿನ ಉದ್ಘಾಟನೆ ಮಾಡಿದ್ದೇವೆ.
ಅಧ್ಯಕ್ಷರು ನಾಲ್ಕು ಮಾತಾಡಲಿ.
ಮಾತಾಡ್ತಾರೆ.